ಹಾಸನ ಜಿಲ್ಲೆ ಬೇಲೂರಿನಲ್ಲಿ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿಯಿಂದ ನಡೆದ ವಿಶ್ವ ಮಾನವ ದಿನಾಚರಣೆ ಅಂಗವಾಗಿ ರಾಷ್ಟ್ರಕವಿ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿದರು. ಕುವೆಂಪು ಅವರ ವಿಶ್ವ ಮಾನವ ಸಂದೇಶ ಇಂದಿಗೂ ಪ್ರಸ್ತುತ. ಯಾವುದೇ ವ್ಯಕ್ತಿ ಜಾತಿಯಿಂದ ಮುಖ್ಯನಾಗಬಾರದು, ನೈತಿಕ ವ್ಯಕ್ತಿತ್ವದಿಂದ ಮುಖ್ಯನಾಗಬೇಕು ಎಂಬ ಪರಿಕಲ್ಪನೆ ಕುವೆಂಪು ಅವರದ್ದಾಗಿತ್ತು. ಹಾಗಾಗಿ ಕುವೆಂಪು ಅವರ ಜಾತ್ಯತೀತ ಮನೋಭಾವದಿಂದ ಮೂಡಿಬಂದ ಆಶಯವೇ ವಿಶ್ವಮಾನವ ಸಂದೇಶವಾಗಿದೆ. ಬುದ್ಧ ಬಸವರ ಹಾಗೆ ಸಮಾಜದಲ್ಲಿ ವ್ಯಕ್ತಿ ಸ್ವತಂತ್ರವಾಗಿ ವೈಚಾರಿಕ ದೃಷ್ಟಿಕೋನವನ್ನ ಬೆಳೆಸಿಕೊಳ್ಬೇಕು ಅಂತ ಅವರು ಹೇಳ್ತಾ ಇದ್ದ ರಾಷ್ಟ್ರಕವಿ ಕುವೆಂಪು ಅವರು ಜಗತ್ತಿಗೆ ನೀಡಿದ ವಿಶ್ವಮಾನವ ಸಂದೇಶ ಪ್ರಸ್ತುತವಾಗಿದೆ ಅಂತ ಬೇಲೂರು ತಹಶೀಲ್ದಾರ್ ಎಂ ಮಮತಾ ಹೇಳಿದ್ದಾರೆ. ಪಟ್ಟಣ ತಾಲೂಕು ಕಚೇರಿ ಸಭಾಂಗಣದಲ್ಲಿ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ನಡೆದ ವಿಶ್ವಮಾನವ ದಿನದ ಅಂಗವಾಗಿ ರಾಷ್ಟ್ರಕವಿ ಕುವೆಂಪು ಅವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿದ ಬಳಿಕ ಮಾತನಾಡಿದರು. ಭಾಷೆ, ಮತ, ಧರ್ಮ, ಗುಂಪು ಇತ್ಯಾದಿ ಸಂಕುಚಿತ ಗೋಡೆಗಳೊಂದಿಗೆ ಪರಸ್ಪರ ಅಪನಂಬಿಕೆಯಿಂದ ಒಬ್ಬರನ್ನೊಬ್ಬರು ನೋಡುವಂತಾಗಿದೆ. ದಿನೇ ದಿನೇ ಅಸಹಿಷ್ಣುತೆ ಹೆಚ್ಚಾಗ್ತಾ ಇದೆ ಅಂತ ಕಳವಳ ವ್ಯಕ್ತಪಡಿಸಿದರು. ಲೋಕದ ಉದ್ಧಾರ, ಮಾನವ ಸಂತತಿ ಮುಂದುವರಿಕೆಗೆ ಅಗತ್ಯವಿರುವ ವಿಶ್ವಶಾಂತಿಗೆ ಅಗತ್ಯ ಮಾರ್ಗದರ್ಶನ ನೀಡುತ್ತಾ ಬಂದಿರುವ ಅನೇಕ ದಾರ್ಶನಿಕರ ಆಶಯಗಳಿಗೆ ಪೂರಕವಾಗಿ ಕನ್ನಡ ಲೇಖಕರು ಸ್ಪಂದಿಸಿರುವುದು ನಾಡಿಗೆ ಹೆಮ್ಮೆಯ ಸಂಗತಿ. ಮಹನೀಯರ ಆದರ್ಶವನ್ನ ನಿತ್ಯದ ಬದುಕಿನಲ್ಲಿ ಅಳವಡಿಸಿಕೊಳ್ಳಬೇಕು ಅಂತ ಕರೆ ನೀಡಿದರು. ನಾಡಿನ ಸಾಹಿತ್ಯ ಲೋಕದಲ್ಲಿ ಧ್ರುವತಾರೆಯಂತೆ ಮೂಡಿಬಂದ ರಾಷ್ಟ್ರಕವಿ ಕುವೆಂಪು ಅವರು ಕನ್ನಡ ಸಾಹಿತ್ಯ ಲೋಕಕ್ಕೆ ನೀಡಿದ ಕೊಡುಗೆ ಅಪಾರ. ಇವರ ಸಾಹಿತ್ಯದ ಅಪಾರ ಕೃಷಿಯಿಂದಲೇ ನೂರಾರು ಪ್ರಶಸ್ತಿಗಳನ್ನು ಪಡೆದಿದ್ದಲ್ಲದೆ ಕನ್ನಡ ನಾಡಿಗೆ ಮೊದಲ ಜ್ಞಾನಪೀಠ ಪ್ರಶಸ್ತಿಯನ್ನ ತಂದುಕೊಟ್ಟ ರಾಷ್ಟ್ರಕವಿ ಕುವೆಂಪು ಅಪಾರ ಶಿಷ್ಯರು ಮತ್ತು ಅಭಿಮಾನವನ್ನ ಹೊಂದಿದ್ದ ಮಹಾನ್ ವ್ಯಕ್ತಿಯಾಗಿದ್ದಾರೆ. ಕರ್ನಾಟಕ ರಾಜ್ಯದಲ್ಲಿ ಇಂದಿಗೂ ಇವರು ರಚಿಸಿದ ಕನ್ನಡ ಗೀತೆ ನಾಡಗೀತೆಯಾಗಿದೆ. ಹಾಗೆಯೇ ರೈತಗೀತೆ ಇಡೀ ದೇಶದಲ್ಲಿ ಇಂದಿಗೂ ಮಹತ್ವ ಪಡೆದಿದೆ. ಕುವೆಂಪು ಅವರು ಒಂದು ಜಾತಿ ಧರ್ಮಕ್ಕೆ ಸೀಮಿತವಾಗಿಲ್ಲ. ಅವರ ವಿಶ್ವಮಾನವ ಸಂದೇಶವನ್ನ ಸರ್ವರು ತಮ್ಮ ಬದುಕಿನಲ್ಲಿ ಅಳವಡಿಸಿಕೊಳ್ಳುವ ಜೊತೆಗೆ ಅವರು ರಚಿಸಿದ ಸಾಹಿತ್ಯವನ್ನ ಅಧ್ಯಯನ ಮಾಡಬೇಕು ಎಂದರು.
ಭಾರತ, ರಾಮಾಯಣ, ಮಹಾಭಾರತಗಳ ಪ್ರಭಾವಕ್ಕೆ ಒಳಗಾಗುವಂತಹ ಕುವೆಂಪುರವರು ತಮ್ಮ ವಿದ್ಯಾಭ್ಯಾಸವನ್ನು, ಮಾಧ್ಯಮಿಕ ಶಿಕ್ಷಣವನ್ನು ತೀರ್ಥಹಳ್ಳಿಯಲ್ಲಿ ಪೂರ್ಣಗೊಳ್ಳುತ್ತಾರೆ. ಪೂರ್ಣ ಮಾಡಿ ಪರಮಹಂಸರು ಸ್ವಾಮಿ ವಿವೇಕಾನಂದರೊಂದಿಗೆ ಅನುಭವವನ್ನು ಹೊಂದು ಅವರ ಜೀವನ ಚರಿತ್ರೆಗಳಿಂದ ಇವರು ಪ್ರಭಾವಿತರಾಗುತ್ತಾರೆ. 1929ರಲ್ಲಿ ಮಹಾರಾಜ ಕಾಲೇಜಿಗೆ ಅಧ್ಯಾಪಕರಾಗಿ ಸೇರ್ಪಡೆಗೊಂಡು 1950ರಲ್ಲಿ ಮೈಸೂರು ವಿಶ್ವವಿದ್ಯಾನಿಲಯದ ಉಪಕುಲಪತಿಗಳಾಗಿ ಆಯ್ಕೆಯಾಗುತ್ತಾರೆ. ನಂತರ ಇವರ ಮುಖ್ಯವಾದ ಸಾಧನೆಗಳಲ್ಲಿ ನಾವು ನೀವು ಕೂಡ ಇಂದು ಕೂಡ ಶಿಕ್ಷಣ ಕ್ಷೇತ್ರದಲ್ಲಿ ಹೆಮ್ಮೆ ಪಡುವಂತಹ ಒಂದು ಸಾಧನೆ ಎಂದರೆ 1960ರಲ್ಲಿ ಮಾನಸ ಗಂಗೋತ್ರಿಯನ್ನು ಸ್ಥಾಪನೆ ಮಾಡಿದ್ದು. ಮಾನಸ ಗಂಗೋತ್ರಿ ಕೇವಲ ನಮ್ಮ ರಾಷ್ಟ್ರಕ್ಕೆ ಮಾತ್ರ ಅಲ್ಲ, ಇಡೀ ಜಗತ್ತಿಗೆ ಅಲ್ಲಿಂದ ಬಂದಿರುವಂತಹ ಹಲವಾರು ಶಿಕ್ಷಣ ತಜ್ಞರು, ಹಲವಾರು ವಿದ್ಯಾರ್ಥಿಗಳು ಈಗಲೂ ಕೂಡ ತಮ್ಮ ಛಾಪನ್ನು ಒತ್ತುತ್ತಾ ಇದ್ದಾರೆ. ಮುಂದೆಯೂ ಕೂಡ ಅದರದ್ದು ಅಲ್ಲಿಂದ ಬಂದಿರುವಂತಹ ವಿದ್ಯಾರ್ಥಿಗಳು ಅವರಲ್ಲಿ ಇರುವಂತಹ ಶಿಕ್ಷಣವನ್ನ ಎಲ್ಲ ಕಡೆಗೆ ಹರಡ್ತಾ ಇರೋದು, ಪಸರಿಸ್ತಾ ಇರೋದು ನಾವು ನೀವು ನೋಡ್ತಾ ಇದ್ದೀವಿ. 1922ರಲ್ಲಿ ಇಷ್ಟೆಲ್ಲ ಸಾಧನೆ ಮಾಡಿದ್ರು ಕೂಡ ಕನ್ನಡದ ಕಡೆ ಒಂದಷ್ಟು ಗಮನ ಕಡಿಮೆ ಇರುತ್ತೆ ಕುವೆಂಪುರವರಿಗೆ. ಇಂಗ್ಲಿಷ್ ಕಡೆ ವ್ಯಾಮೋಹ ಹೋಗುತ್ತೆ. ಇಂಗ್ಲಿಷ್ನ ವ್ಯಾಮೋಹದಿಂದ ಬಿಗಿನರ್ಸ್ ಮ್ಯೂಸ್ ಅನ್ನೋ ಒಂದು ಕೃತಿನ ರಚನೆ ಮಾಡ್ತಾರೆ. ರಚನೆ ಮಾಡಿದಾಗ ಜೇಮ್ಸ್ ಕಸಿನ್ ಅವರು ಒಂದು ಬಾರಿ ಮೈಸೂರಿಗೆ ಆಗಮಿಸ್ತಾರೆ. ಮೈಸೂರಿಗೆ ಆಗಮಿಸಿದಾಗ ಇವರು ಆ ಕೃತಿನ, ನಾನು ಮೊದಲ ಕೃತಿ ಇದು ಅಂತ ಹೇಳ್ಬಿಟ್ಟು ಜೇಮ್ಸ್ ಕಸಿನ್ ಅವ್ರಿಗೆ ಅದನ್ನು ತೋರಿಸ್ತಾರೆ. ತೋರಿಸಿದಾಗ ಅವ್ರು ಹೇಳ್ತಾರೆ, ಇದು ಯಾವ ಕೃತಿ, ಯಾವ ಭಾಷೆಯಲ್ಲಿ ಇದನ್ನು ರಚನೆ ಮಾಡಿದ್ದೀರಾ ಅಂತಂದಾಗ ಇಂಗ್ಲಿಷ್ ಭಾಷೆಯಲ್ಲಿ ರಚನೆ ಮಾಡಿದ್ದೀವಿ ಅಂತ ಹೇಳ್ತಾರೆ. ನಿಮ್ಮ ಮಾತೃಭಾಷೆ ಯಾವುದು ಅಂತಂದಾಗ ಕನ್ನಡ ನನ್ನ ಮಾತೃಭಾಷೆ ಅಂತ ಹೇಳ್ತಾರೆ. ಹಾಗಾದ್ರೆ ನಿಮ್ಮ ಮಾತೃಭಾಷೆಯಲ್ಲಿ ಯಾವುದಾದ್ರೂ ಕೃತಿನ ರಚನೆ ಮಾಡಿದ್ರೆ, ಯಾವುದಾದ್ರೂ ಒಂದು ಕವನ ಸಂಕಲನ ಅಥವಾ ಕಾವ್ಯನ ರಚನೆ ಮಾಡಿದ್ರೆ ಅದನ್ನು ಕೊಡಿ ಅಂತ ಹೇಳ್ತಾರೆ. ಕುವೆಂಪುರವರು ತಲೆ ಅಲ್ಲಾಡಿಸ್ತಾರೆ, ಇಲ್ಲ, ನಾನು ಯಾವುದು ಕೂಡ ನನ್ನ ಭಾಷೆಯಲ್ಲಿ, ನನ್ನ ಮಾತೃಭಾಷೆಯಲ್ಲಿ ಯಾವುದೇ ಕೃತಿನ ನಾನು ರಚನೆ ಮಾಡಿಲ್ಲ ಅಂತ ಹೇಳ್ತಾರೆ. ಆಗ ಜೇಮ್ಸ್ ಕಸಿನ್ ಅವರು ಮಾಡಿದ ಸುಂದರ ತಾಣವೆನಿಸಿದ ಮಲೆನಾಡ ಹೃದಯವೆಂಬ ಖ್ಯಾತಿಗೆ ಪಾತ್ರವಾದ ಶಿವಮೊಗ್ಗ ಜಿಲ್ಲೆ ತೀರ್ಥಹಳ್ಳಿಯ ಕುಪ್ಪಳ್ಳಿಯು ಭುವಿಗಿಳಿದು ಬಂದಂತಹ ಸ್ವರ್ಗವೆಂಬಂತಹ ಸ್ಥಳವಾಗಿದೆ. ಇಂಥ ಸ್ಥಳದಲ್ಲಿ ವೆಂಕಟಪ್ಪ ಗೌಡ ಮತ್ತು ನಮ್ಮ ದೇಶಕ್ಕೆ ಮಾತ್ರ ಅಲ್ಲ, ಇಡೀ ವಿಶ್ವಕ್ಕೆ, ಇಡೀ ಜಗತ್ತಿಗೆ ವಿಶ್ವ ಮಾನವ ಸಂದೇಶವನ್ನು ಸಾರಿದಂತಹ ಕುವೆಂಪುರವರ 119ನೇ ಜನ್ಮ ದಿನಾಚರಣೆಯ ಶುಭಾಶಯಗಳನ್ನು ಪ್ರತಿಯೊಬ್ಬರಿಗೂ ಕೂಡ ನಾನು ಕೋರ್ತಾ ಇದ್ದೀನಿ. ನದಿ, ಕಣಿವೆ, ಕಂದರ, ಗಿರ, ಮರ, ಬಳ್ಳಿ, ಬೆಟ್ಟ ಗುಡ್ಡಗಳ, ಗಿಣಿ ಕೋಗಿಲೆಗಳ ಗೊರವಂಕಗಳ ಕಲರವದಲ್ಲಿ ಬಾಲ್ಯವನ್ನು ನಮ್ಮ ಕುವೆಂಪುರವರು ಕಳೆಯುತ್ತಾರೆ. 1904 ಡಿಸೆಂಬರ್ 29ರಂದು ತಾಯಿಯ ಜನ್ಮಸ್ಥಳವಾದಂತಹ ಹಿರೇಕೂಡಿಗೆಯಲ್ಲಿ ಇವರ ಜನನ ಮಾಡಿ, ಆ ಕೃತಿಗಳು ಉತ್ತಮವಾಗಿದ್ದರೆ ಬೇರೆ ಭಾಷೆಗಳಿಗೆ, ಇತರ ಭಾಷೆಗಳಿಗೆ ಅದು ಅನುವಾದಗೊಳ್ಳುತ್ತೆ, ಅದರಲ್ಲೂ ಕೂಡ ಇಂಗ್ಲಿಷ್ ಭಾಷೆಗೆ ಅನುವಾದಗೊಳ್ಳುತ್ತೆ ಅಂತ ಹೇಳಿದಾಗ ಅವಾಗ ಕುವೆಂಪುರವರಿಗೆ ನಮ್ಮ ಮಾತೃಭಾಷೆಯಲ್ಲಿ ನಾವು ರಚನೆ ಮಾಡಬೇಕು ಕಾವ್ಯನ, ನಾನು ಇಲ್ಲೇ ಸಾಧನೆ ಮಾಡಬೇಕು ಅಂತ ಮನವರಿಕೆ ಆಗುತ್ತೆ. ಆ ಮನವರಿಕೆ ಆಗಿರೋದ್ರಿಂದನೇ ಸಾಹಿತ್ಯ ಕೃಷಿಗೆ ಅವರು ಇಷ್ಟೆಲ್ಲ ಸಾಧನೆ ಮಾಡಿ ನಮಗೆ, ನಿಮ್ಗೆ ಎಲ್ಲರಿಗೂ ಕೂಡ ಒಂದು ದೊಡ್ಡ ಆಸ್ತಿನ ಬಿಟ್ಟು ಹೋಗಿದ್ದಾರೆ. ಆ ಆಸ್ತಿಗಳು ನಾವು ಈಗಲೂ ಕೂಡ ಕನ್ನಡಿಗರು ಜೇಮ್ಸ್ ಕಸಿನ್ಸ್ಗೆ ನಾವು ಚಿರಋಣಿ ಆಗಬೇಕಾಗತ್ತೆ. ಯಾಕಂತಂದ್ರೆ ಅವ್ರಿಗೆ ಪ್ರೇರಣೆ ನೀಡಿದವರು, ಕನ್ನಡ ಭಾಷೆಯಲ್ಲೇ ಕೃತಿ ರಚನೆ ಮಾಡಬೇಕಂತ ಪ್ರೇರಣೆ ನೀಡಿದವರು ಆಂಗ್ಲ ಕವಿ. ಹಾಗಾಗಿ ನಾವು ಎಲ್ಲ ಕನ್ನಡಿಗರು ಕೂಡ ನಾವು ನಮ್ಮ ಆಂಗ್ಲ ಕವಿಯಾದ ಜೇಮ್ಸ್ ಕಸಿನ್ ಅವ್ರಿಗೆ, ಇಂತಹ ಮಹಾನ್ ವ್ಯಕ್ತಿನ ನಮ್ಮ ಕನ್ನಡಕ್ಕೆ ಕೊಟ್ಟಂತಹ ಮಹಾನ್ ವ್ಯಕ್ತಿಗೆ ನಾವು ಗೌರವ ಸಲ್ಲಿಸೋದ್ರ ಜೊತೆಗೆ ಅವ್ರಿಗೂ ಕೂಡ ನಾವು ಋಣಿಯಾಗಿರ್ಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ. ಕನ್ನಡದ ಕವಿ, ಜಗದ ಕವಿನ ಕೊಟ್ಟಂತವರು ಅವರ ತಂದೆ ತಾಯಿಗಳಿಗೂ ಕೂಡ ನಾವು ಚಿರಋಣಿ ಆಗಬೇಕಾಗಿದೆ.
ರಾಷ್ಟ್ರೀಯ ತೆಂಗು ಮತ್ತು ನಾರು ಅಭಿವೃದ್ಧಿ ಮಂಡಳಿ ಉಪಾಧ್ಯಕ್ಷ ರೇಣುಕುಮಾರ್ ಮಾತನಾಡಿ, ಇತ್ತೀಚಿನ ದಿನದಂದು ಕೆಲ ಸಾಹಿತಿಗಳು ಒಂದು ಜಾತಿ ಮತ್ತು ಧರ್ಮಕ್ಕೆ ಸೀಮಿತವಾಗಿರುವ ಕಾಲಘಟ್ಟದಲ್ಲಿ ರಾಷ್ಟ್ರಕವಿ ಕುವೆಂಪು ಅವರ ಸಂದೇಶ ಮತ್ತು ಅವರ ಬದುಕು ಮತ್ತು ಬರಹ ಪ್ರಮುಖವಾಗಿದೆ. ಆದರೆ ಇಂದಿಗೂ ಜಾತಿ ಮತ್ತು ಧರ್ಮದ ವೈಭವೀಕರಣ ನಿಜಕ್ಕೂ ಸದೃಢ ಸಮಾಜಕ್ಕೆ ಮಾರಕವಾಗಿದೆ. ಕೇವಲ ಮಹಾನ್ ಪುರುಷರ ಜಯಂತಿ ಆಚರಿಸಿದರೆ ಸಾಲಲ್ಲ ಎಂದರು. ಕಾರ್ಯಕ್ರಮದಲ್ಲಿ ಕ್ಷೇತ್ರದ ಶಿಕ್ಷಣಾಧಿಕಾರಿ ಕೆಪಿ ನಾರಾಯಣ, ಕ್ಷೇತ್ರದ ಸಂಪನ್ಮೂಲ ಸಮನ್ವಯ ಅಧಿಕಾರಿ ಶಿವಮರಿಯಪ್ಪ, ತಾಲೂಕು ಪಂಚಾಯತ್ ಗುರುಪ್ರಸಾದ್, ತಾಲೂಕು ಪಂಚಾಯತ್ ಮಾಜಿ ಅಧ್ಯಕ್ಷ ಪರ್ವತಯ್ಯ, ಕೃಷಿ ಇಲಾಖೆ ರಂಗಸ್ವಾಮಿ, ದೈಹಿಕ ಪರಿವೀಕ್ಷಕ ಪಾಲಕ್ಷಮೂರ್ತಿ, ಗ್ರೇಡ್ 2 ತಹಶೀಲ್ದಾರ್ ಅಶೋಕ್, ಎಲ್ಲ ಇಲಾಖಾ ಅಧಿಕಾರಿಗಳು ಮತ್ತು ಸಾರ್ವಜನಿಕರು ಹಾಜರಿದ್ದರು. ಬಿಎನ್ಆರ್ ಪಬ್ಲಿಕ್ ಸ್ಕೂಲ್ 2024-25ನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ 10ನೇ ತರಗತಿವರೆಗೂ ಕೆಲವೇ ಸೀಟ್ಗಳು ಮಾತ್ರ. ಒಮ್ಮೆ ಭೇಟಿ ಕೊಡಿ ಬಿಎನ್ಆರ್ ಪಬ್ಲಿಕ್ ಸ್ಕೂಲ್, ಬಾಬಣ್ಣ ಬಡಾವಣೆ, ಮಲ್ಲಸಂದ್ರ, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ 9900498215 ಹಾಗೂ 9845451196.